ನಮಸ್ಕಾರ ಮಿತ್ರರೇ, ಹೇಗಿದ್ದೀರಿ? ಈಗ ರಾಜ್ಯದಲ್ಲಿ D C M D K Shivakumar ಅವರದೇ ಹವಾ. ಎಲ್ಲಿ ನೋಡಿದರೂ ಸಹಿತ D.K. Shivakumar ಅವರದೇ ವಿಚಾರ, ಸುದ್ದಿಯ ಕೇಂದ್ರ ಬಿಂದು ಈಗ ಅವರು. ಏನು D.K. Shivakumar ಅವರು ಬಿಜೆಪಿಗೆ ಹೋಗ್ಬಿಡ್ತಾರಾ? ಅಮಿತ್ ಶಾ ಜೊತೆ ಒಂದು ಸುತ್ತಿನ ಮಾತುಕತೆ ಆಗ್ಬಿಟ್ಟಿದಂತೆ. ಬಿಜೆಪಿಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಾರೆ ಬಿಜೆಪಿಯರು. ಅದೇ ರೀತಿ D.K. Shivakumar ಅವರು ಹುಟ್ಟು ಕಾಂಗ್ರೆಸ್ಸಿಗರು, ಮೂಲ ಕಾಂಗ್ರೆಸ್ಸಿಗರು. ಅವರ ರಕ್ತದ ಕಣಕಣದಲ್ಲೂ ಸಹಿತ ಕಾಂಗ್ರೆಸ್ ತುಂಬಿದೆ. ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಡೋದಿಲ್ಲ. ಹಾಗಂತ ಕಾಂಗ್ರೆಸ್ ಅಭಿಮಾನಿಗಳು. ಹಾಗಾದ್ರೆ D.K. Shivakumar ಅವರು ಏನ್ ಮಾಡ್ತಾರೆ? ಬಿಜೆಪಿಗೆ ಹೋಗ್ತಾರಾ ಅಥವಾ ಕಾಂಗ್ರೆಸ್ನಲ್ಲೇ ಇರ್ತಾರ? ಅಥವಾ ಮೂರನೇ ಒಂದು ದೊಡ್ಡ ಯೋಜನೆಯನ್ನ, ಸ್ಟ್ರಾಟರ್ಜಿಯನ್ನ, ಪ್ಲಾನ್ ಅನ್ನ ಮಾಡಿದಾರ? ಈ ಎಲ್ಲ ರಿಪೋರ್ಟ್ ಅನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ವಿಚಾರವಂತರು, ಬುದ್ಧಿವಂತರಾದ ನೀವು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮಿತ್ರರೇ, D.K. Shivakumar ಅವರು ಈಗ ರಾಜ್ಯದ ಡಿ ಸಿ ಎಂ ಆಗಿದ್ದಾರೆ, ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಂದ್ರೆ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಭಾರೀ ನೀರಾವರಿ ಸಚಿವರಾಗಿದ್ದಾರೆ, ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ಸಚಿವರಾಗಿದ್ದಾರೆ. ಇಷ್ಟೆಲ್ಲ ಖಾತೆಗಳನ್ನ ನಿರ್ವಹಿಸ್ತಿರೋ D.K. Shivakumar ಅವರು ಕಾಂಗ್ರೆಸ್ ಅನ್ನ ಬಿಡ್ತಾರ? ಅವರಿಗಿರುವಂತ ಮಹತ್ವಾಕಾಂಕ್ಷೆ ಸಿ ಎಂ ಆಗ್ಬೇಕು.
ಯಾವುದೇ ಕಾರಣಕ್ಕೂ by hook or crook C M ಆಗಬೇಕು. ಕಾಂಗ್ರೆಸ್ನಲ್ಲಿ ಸಾಧ್ಯ ಇಲ್ಲ ಅಂತಂದ್ರೆ ಬಿಜೆಪಿಗೆ ಹೋಗ್ಬೇಕು. ಬಿಜೆಪಿಲೇನು ಸಿ ಎಂ ಸ್ಥಾನ ಖಾಲಿ ಇದೆಯಾ? ಅಥವಾ ಇವರು ಬಂದ ತಕ್ಷಣನೇ ರಮೇಶ್ ಜಾರಕಿಹೊಳಿ ಅವರು ಇವರ ಬದ್ಧ ವೈರಿಗಳು ಬಿಜೆಪಿಲಿದ್ದಾರೆ, ಯತ್ನಾಳ್ ಅವರು ಇವರ ಬದ್ಧ ವೈರಿಗಳು, ಯತ್ನಾಳ್ ಅಂಡ್ ಟೀಮ್ ಇವರ ಬದ್ಧ ವೈರಿಗಳು. ಅದೇ ರೀತಿ ಇವರ ನೇರ ನೇರ ಪ್ರತಿಸ್ಪರ್ಧಿ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಬಿಜೆಪಿಲಿದ್ದಾರೆ, ಹೆಸರಿಗೆ ಜೆ ಡಿ ಎಸ್ ಅಷ್ಟೇ. ಅದೇ ರೀತಿ ಇವರೊಟ್ಟಿಗೆ ಉತ್ತಮ ಸಂಬಂಧ ಇರುವಂತಹ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸಾಮ್ರಾಟ್ ಅಶೋಕ್ ಅವರು ನೇರವಾಗಿಲ್ಲ ಅಂದ್ರೂ ಸಹಿತ ಇಂಡೈರೆಕ್ಟ್ ಆಗಿ ಇವರಿಗೆ ಸಪೋರ್ಟ್ ಮಾಡ್ತಾರ? ಇವರೆಲ್ಲ ರತ್ನ ಕಂಬಳಿ ಹಾಸಿ D.K. Shivakumar ಅವರನ್ನ ಆಹ್ವಾನಿಸಿ ಬರಮಾಡಿಕೊಂಡು ಸಿ ಎಂ ಸ್ಥಾನ ಕೊಟ್ಬಿಡ್ತಾರ? ಆಯ್ತು, ಇವರೆಲ್ಲರೂ ಒಪ್ಕೊಂಡ್ರು ಅಂತ ಇಟ್ಕೊಳ್ಳಿ. ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನೂ ಒಪ್ಸಿದ್ರು, ಎಲ್ಲರನ್ನೂ ಒಪ್ಸಿದ್ರು. ಆದ್ರೆ ಸ್ನೇಹಿತರೆ, ರಾಜ್ಯದಲ್ಲಿ ನಮ್ಮ total M L A seats ಇರೋದು ಇನ್ನೂರ ಇಪ್ಪತ್ನಾಲ್ಕು ಸೀಟು. ಅದರಲ್ಲಿ ಬಿಜೆಪಿ ಗೆದ್ದಿರೋದು ಬರೀ ಅರವತ್ತಾರು, ಜೆ ಡಿ ಎಸ್ ಹದಿನೆಂಟು ಸ್ಥಾನ ಮಾತ್ರ. ಟೋಟಲ್ ಆಗು ಎಂಬತ್ನಾಲ್ಕು ಸ್ಥಾನ ಆಗ್ತದೆ. ಆದರೆ ಮೆಜಾರಿಟಿ ಬರಬೇಕು ಅಂದರೆ ನೂರ ಹದಿಮೂರು, ನೂರ ಹದಿನಾಲ್ಕು ಸೀಟ್ ಬರಬೇಕು. ಅಂದರೆ ಇನ್ನೂ ಇಪ್ಪತ್ತೊಂಬತ್ತು ಮೂವತ್ತು ಜನ ಕಾಂಗ್ರೆಸ್ನಿಂದ D.K. Shivakumar ಅವರು ರಾಜೀನಾಮೆ ಕೊಡಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ಸಿ ಎಂ ಆಗಬೇಕು. ಇವತ್ತಿನ ಪರಿಸ್ಥಿತಿನಲ್ಲಿ ರಾಜ್ಯದಲ್ಲಿ ಎಂ ಎಲ್ ಎಗಳಿಗೆ ಅನುದಾನ ಇಲ್ಲದೆ ಕಾನ್ಸ್ಟಿಟ್ಯೂಷನ್ಗೆ ಅಂದ್ರೆ ಕ್ಷೇತ್ರಕ್ಕೆ ಹೋಗೋದಕ್ಕೆ ಕಷ್ಟ ಆಗ್ಬಿಟ್ಟಿದೆ. ಅಷ್ಟೊಂದು ಭಯಭೀತರಾಗ್ಬಿಟ್ಟಿದ್ದಾರೆ. ಒಂದು ರೂಪಾಯಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಒಂದು ರೋಡ್ ಮಾಡೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಇರೋ ಎಂ ಎಲ್ ಎ ಸೀಟಿಗೆ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತ್ತೆ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇರೋ ಮೂವತ್ತು ಸೀಟ್ ಮೇಲೆ ಎಂ ಎಲ್ ಎ ಅವರು ಸಿಗ್ತಾರಾ? ಡಿ ಕೆಗೆ power powerful minister D K ಸಾಹೇಬ್ರು ಏನ್ ಬೇಕಾದ್ರೂ ಮಾಡ್ತೀವಿ ಅಂತಾರೆ. ಆದ್ರೆ ಅದಕ್ಕೆ ಅನುಗುಣವಾಗಿ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ, ರಾಜೀನಾಮೆ ಕೊಟ್ಟು ಬರಲಿಕ್ಕೆ, ಕೊಟ್ಟು ಬಂದು ಗೆಲ್ಲಿಗೆ ತಾಕತ್ತೀರಾ ಅಂತ ಮೂವತ್ತು ಜನ, ಇಪ್ಪತ್ತೊಂಬತ್ತು ಮೂವತ್ತು ಜನ ಎಮ್ ಎಲ್ ಎಗಳು ಸಿಗ್ತಾರ? ಆದರೂ ಸಹಿತ ಅವರು ಸಿಕ್ಕಿದ್ರು ಮೂವತ್ತು ಜನ ಅಂತ ಇಟ್ಕೊಳ್ಳಿ. ಬಿಜೆಪಿಲಿದಾರಲ್ಲ Ramesh Jarkiholi and team, D K Shivakumar ಏನಾದರೂ ಬಿಜೆಪಿಗೆ ಬಂದು ಸಿ ಎಂ ಆಗ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ. ಆಗ ಡಿ ಕೆ ಪೊಸಿಷನ್ ಏನು? ಸರಿ, ಅದನ್ನು ಹೇಗೋ ಮ್ಯಾನೇಜ್ ಮಾಡಿಬಿಟ್ವಿ ಅಂತ ಇಟ್ಕೊಳ್ರಿ. ಇನ್ನು ಕಾಂಗ್ರೆಸ್ನಲ್ಲೇ ಇದೀವಿ ಅಂತ ಇಟ್ಕೊಳ್ಳಿ. ಕಾಂಗ್ರೆಸ್ನಲ್ಲಿ ಸಿ ಎಂ ಕುರ್ಚಿ ಖಾಲಿ ಇಲ್ಲ. ನೇರ ನೇರ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನೇ ಐದು ವರ್ಷ ಇರ್ತೀನಿ, ನಮ್ಮ ಮಧ್ಯೆ ಯಾವುದೇ ಒಪ್ಪಂದ ಆಗಿಲ್ಲ ಅಂತ. ಇನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗಣ ಅಂತಂದ್ರೆ ಈಗ ಆಲ್ರೆಡಿ ಸತೀಶ್ ಜಾರಕಿಹೊಳಿ ಅವರು ಟವಲ್ ಹಾಕಿ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಬಿಟ್ಟು ಡಿ ಕೆ she ಅವರಿಗೆ ಯಾವ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. Number one. Number two, hundred percent Congress ಗೆದ್ದೇ ಬಿಡುತ್ತಾ? ಅದು ಕಷ್ಟ ಇದೆ. ಈಗ ಹೇಳಿ, ಕಾಂಗ್ರೆಸ್ನಲ್ಲಿದ್ರೂ ಕಷ್ಟ, ಬಿಜೆಪಿಗೆ ಹೋದ್ರೂ ಕಷ್ಟ. ಡಿ ಕೆ ಅವರು ಏನ್ ಮಾಡ್ಬೋದು ಹೇಳಿ ಕೇಳಿ. ಈಗ ಡಿ ಸಿ ಎಂ ಇದ್ದಾರೆ, ರಾಜ್ಯಾಧ್ಯಕ್ಷರಾಗಿದ್ದಾರೆ, ನೀರಾವರಿ ಸಚಿವರಿದ್ದಾರೆ, ಬೆಂಗಳೂರು ಅಭಿವೃದ್ಧಿ ಸಚಿವರಿದ್ದಾರೆ. ಇಷ್ಟೆಲ್ಲ ಅಧಿಕಾರವನ್ನ ತ್ಯಾಗ ಮಾಡಿ ಬಿಜೆಪಿಗೆ ಹೋಗ್ಲಿಕ್ಕಿಂತ ಅಮಿತ್ ಶಾ ಜೊತೆ ಒಂದು ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟು ಮುಂದಿನ ಚುನಾವಣೆ ಹತ್ತಿರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆ ಇದೆ, ಎರಡ್ ಸಾವಿರದ ಇಪ್ಪತ್ತೇಳು ಗಡಿ ಅಂದ್ರೆ ಅಂತಿಮ ಹಂತದಲ್ಲಿ, ಅಂತಿಮ ವರ್ಷದಲ್ಲಿ ಒಂದು ಹೊಸ ಪಕ್ಷವನ್ನ ಕಟ್ಟಿದ್ರೆ, ಇದು ನಾನು ಹೇಳ್ತಿರೋದಲ್ಲ, ಬಹಳ ದೊಡ್ಡ ಬುದ್ಧಿವಂತರು ಹಾಗೂ ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾರಲ್ಲ ಅವರೆಲ್ಲ ಯೋಚನೆ ಮಾಡ್ತಾ ಇದ್ದಾರಂತೆ, ಒಂದು ಹೊಸ ಪಕ್ಷದ ರಚನೆ ಮಾಡೋದು, ಸ್ಥಾಪನೆ ಮಾಡೋದು. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂತಂತಂದ್ರೆ ಯಡಿಯೂರಪ್ಪನವರು ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಹೊಸ ಪಕ್ಷ ಕಟ್ಟಿದ್ರು. ಯಾಕೆ ಕಟ್ಟಿದ್ರು? ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋದಕ್ಕೆ ಕಟ್ಟಿದ್ರು. ಬಿಜೆಪಿನ ಸರ್ವನಾಶ ಮಾಡಿದ್ರು. ಅದೇ ರೀತಿ ಇವರು ಬಿಜೆಪಿಯ ಸಪೋರ್ಟ್ ತಗೊಂಡು ಕಾಂಗ್ರೆಸ್ನ ಸೋಲಿಸಲೇಬೇಕು ಅಂತ ಒಂದು ಹೊಸ ಪಕ್ಷ ಕಟ್ಟೋದು. ಹೇಗೂ ಸಂಪನ್ಮೂಲ ಇದೆ, ಜಾತಿ ಇದೆ, ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದೆ.
ಎಚ್ ಡಿ ಕುಮಾರಸ್ವಾಮಿ ಅವರು ಈಗೇಗೂ ಬಿಜೆಪಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲರನ್ನ ಆ ಗ್ಯಾಪ್ ಇದೆಯಲ್ಲ ಪ್ರಾದೇಶಿಕ ಪಕ್ಷ ಅನ್ನೋದು, ಅದನ್ನ ಮತ್ತು ಹಲವಾರು ಸಂಘ ಸಂಸ್ಥೆಗಳನ್ನ ಸೇರಿಸ್ಕೊಂಡು ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ಟೋದು, ಅದ್ರ ಮೂಲಕ ಕಾಂಗ್ರೆಸ್ ಅನ್ನ ಸೋಲ್ಸೋದು ನಂಬರ್ ಒನ್. ನಂಬರ್ ಟು, ತಮ್ಮ ಎಲ್ಲ ಕೇಸ್ಗಳು ಹಾಕಿದಾರಲ್ಲ ಬಿಜೆಪಿಯವರು, ಅವು ಎಲ್ಲವನ್ನು ಸಹಿತ ಕೇಸ್ ಕ್ಲೋಸ್ ಮಾಡಿ ನೆಮ್ಮದಿಯಾಗಿರೋದು. Number three, B J P ಒಟ್ಟಿಗೆ ಅಡ್ಜಸ್ಟ್ ಮಾಡಿಕೊಂಡು ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ಸೀಟ್ ಗೆದ್ದು ಬಿಟ್ರೆ ಡಿ ಕೆ ಆಗ ಕಿಂಗ್ ಮೇಕರ್ ಆಗ್ತಾರೆ. ಕಿಂಗ್ ಮೇಕರ್ ಆದ್ಮೇಲೆ ನೇರವಾಗಿ ಯಾರ ಅಡೆತಡೆ ಇಲ್ಲದೆ ಬಿಜೆಪಿ ಸಪೋರ್ಟ್ ಮಾಡೋದು ಅಥವಾ ಕಾಂಗ್ರೆಸ್ ಸಪೋರ್ಟ್ ಮಾಡೋದು. ಕಿಂಗ್ ಮೇಕರ್ ಅಂದ್ರೆ ಹೇಗ್ ಬೇಕಾದ್ರೂ ಆಗ್ಬೋದಲ್ವಾ? ಬಿಜೆಪಿಗಾರು ಹೋಗ್ಬೋದು, ಕಾಂಗ್ರೆಸ್ಗಾರು ಹೋಗ್ಬೋದು. Best example H D Kumaraswamy ಅವರು. ಅವರು ಒಂದು ಮೂವತ್ತು ಮೂವತ್ತೈದು ಸೀಟ್ ನಲವತ್ತು ಸೀಟ್ ಗೆದ್ದು ಬಿಟ್ರೆ ಅವರೇ ಕಿಂಗ್. ಕಾಂಗ್ರೆಸ್ನವರು ಸಪೋರ್ಟ್ ಕೊಡುತ್ತೆ, ಇಲ್ಲ ಬಿಜೆಪಿನವರು ಸಪೋರ್ಟ್ ಕೊಡುತ್ತೆ. ಹಾಗೆ ಎರಡು ಸರಿ ಮುಖ್ಯಮಂತ್ರಿ ಆಗಿದ್ದವರು. ಅದೇ ರೀತಿ ಈಗ ಡಿ ಕೆ ಶಿವಕುಮಾರ್ ಅವರು ವೆರಿ ಗುಡ್ ಇಂಟ್ರೆಸ್ಟಿಂಗ್ ಸ್ಟ್ರಾಟಜಿ ಮಾಡಿದ್ದಾರೆ. ಒಂದ್ ಕಡೆ ಕೇಸ್ ಕ್ಲೋಸ್ ಆಯ್ತು, ಒಂದ್ ಕಡೆ ಟವಲ್ ಹಾಕ್ದವ್ರಿಗೂ ಸಮಸ್ಯೆ ಇಲ್ಲ, ಒಂದ್ ಕಡೆ ವಿರೋಧಿಗಳು ಇಲ್ಲ. ಇವರನ್ನೇ ಇವರೇ ಸುಪ್ರೀಂ, ಇವ್ರ ತಮ್ಮನೇ ರಾಜ್ಯಾಧ್ಯಕ್ಷರು, ಇವರೇ ಮುಖ್ಯಮಂತ್ರಿ ಕ್ಯಾಂಡಿಡೇಟ್. ಹೇಗೂ ಒಂದು ಮೂವತ್ ನಲ್ವತ್ತು ಜನ ಅಭಿಮಾನಿಗಳಿದ್ದಾರೆ ಎಂ ಎಲ್ ಎಗಳಲ್ಲಿ. ಅವರೆಲ್ಲರನ್ನ ಒಟ್ಟುಗೂಡಿಸಿ ಒಂದು ಪಕ್ಷವನ್ನ ಕಟ್ಟಿ ಮುಂದಿನ ಚುನಾವಣೆವರೆಗೆ ಕಾಂಗ್ರೆಸ್ ಅಲ್ಲಿರೋದು, ಹೇಗೂ ಅಡ್ಜಸ್ಟ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಅಧಿಕಾರ ಅನುಭವಿಸೋದು, ಸಾಧ್ಯವಾದಷ್ಟು ಎಲ್ಲವನ್ನ ಮಾಡ್ಕೊಳ್ಳೋದು, ಆಮೇಲೆ ಒಂದು ಹೊಸ ಪಕ್ಷವನ್ನ ಕಟ್ಟೋದು. ಇದು ನನಗೆ ಬಂದಂತ ಬಲ್ಲ ಮೂಲಗಳ ಪ್ರಕಾರ. ಏನನ್ಸುತ್ತೆ ನಿಮ್ಗೆ? ಕಾಂಗ್ರೆಸ್ ಅಲ್ಲಿದ್ದು ಹುಲಿಯಂಗೆ ಇದ್ದು ಕಾಂಗ್ರೆಸ್ ಅಲ್ಲೇ ಹೋದ್ರೆ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾ, ಅಥವಾ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ನಂಬರ್ ಟು, ನೇರವಾಗಿ ಬಿಜೆಪಿಗೆ ಹೋದು ಫೇಸ್ ಮಾಡಿ ಎಲ್ಲ ಮಾಡಿ ಗೋಳಾಡೋದ್ಕಿಂತ ಹೊಸ ಪಕ್ಷ ಕಟ್ಟೋದು ಒಳ್ಳೇದು. ಹೇಗೂ ಈಗ ಅಮಿತ್ ಶಾ ಅವರವರು ಚೆನ್ನಾಗಿದ್ದಾರೆ, ಅವರೆಲ್ಲರ ಸಪೋರ್ಟ್ ತಗೊಂಡು ಕಾಂಗ್ರೆಸ್ ಅನ್ನ ಸೋಲ್ಸೋದು. ನಿಮ್ಮ ಅಭಿಪ್ರಾಯ ಏನು? ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಅಲ್ಲಿ ಇರ್ಬೇಕಾ ಅಥವಾ ಬಿಜೆಪಿಗೆ ಹೋಗ್ಬೇಕಾ, ಇಲ್ಲ ಒಂದು ಹೊಸ ಪಕ್ಷವನ್ನು ಕಟ್ಟಬೇಕಾ? ಇದು ನನ್ನ ಇವತ್ತಿನ ವಿಚಾರ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.